ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವು ನೋಡ್ತಿದ್ದೀರಾ K T TV Kannada, ನಾನು ಪ್ರವೀಣ್ ಹಡ್ಪದ್. D K Shivakumar ಇದೇ ಅವಧಿಯಲ್ಲಿ ಸಿ ಎಂ ಆಗ್ತಾರೆ ಎಂದು Bhairavi amma ಭವಿಷ್ಯವನ್ನು ಹೇಳಿದ್ದಾರೆ. ನಗರದಲ್ಲಿರುವಂತಹ Siddaroodh ಮಠದ ಕಾರ್ಯಕ್ರಮದಲ್ಲಿ ಇಂದು ಭಾಗಿಯಾದ ಬಳಿಕ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದ್ದಾರೆ. ಸೊ hubballi ಯಲ್ಲಿ Siddaroodh ಮಠ ಏನಿದೆ, ಆ ಮಠದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಸಾಧ್ವಿ ಭೈರವಿ ಅಮ್ಮನವರು ಭಾಗಿಯಾಗಿರ್ತಾರೆ. ಅಲ್ಲಿ ಒಂದು ಅಚ್ಚರಿಯ ಮಾತನ್ನ ಮಾತನಾಡ್ತಾರೆ ಭೈರವಿ ಅಮ್ಮನವರು. ನನ್ನ ಮಾತು ಯಾವತ್ತೂ ಸುಳ್ಳಾಗಲ್ಲ, ಇಲ್ಲಿ ತನಕ ಸುಳ್ಳಾಗಿಲ್ಲ, ಸುಳ್ಳು ಆಗೋದು ಇಲ್ಲ. ನಾನು ಮೂರು ವರ್ಷದ ಹಿಂದೆ ಡಿ ಕೆ she ಮನೆಗೆ ಹೋಗಿದ್ದೆ. ಅವರು ನನ್ನ ಕರೆದಿದ್ರು. ಮುಂದೆ ಏನಾಗುತ್ತೆ ಅಂತ ಕೇಳಿದರು. ಏನು ಆಗ್ಬೇಕಂತ ಕೇಳಿದೆ. ಮುಂದಿನ ಕತೆ ಏನು ಅಂತ ಕೇಳಿದರು. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳಿದ್ದೆ. ನೀನು ದುಡಿದ ದುಡ್ಡು ಇನ್ನಾವನೋ ತಿಂದು ಗುಂಡ್ಗಾಗ್ತಾನೆ ಅನ್ನೋದು ಅಷ್ಟೇ ಅದರ ಅರ್ಥ. ಸತ್ಯ ಆಯಿತೋ ಇಲ್ವೋ ಎಂದು ಅವರು ಪ್ರಶ್ನಿಸಿದ್ರು ಅಂತಕ್ಕಂತಹ ಮಾತುಗಳನ್ನ ಇವತ್ತು ಸಾಧ್ವಿ Bhairavi amma ಮಾತನಾಡಿದ್ದಾರೆ. ನಾನು ವಿನಯ್ ಕುಲಕರ್ಣಿ ಮನೆಗೆ ಹೋಗಿ ಶಾಸಕ ಆಗ್ತಾನೆ ಅಂದಿದ್ದೆ. ಶಾಸಕ ಆದ್ನೋ ಇಲ್ಲೋ? ನನ್ನ ಮಾತು ಸುಳ್ಳಲ್ಲ. ಸಿ ಎಂ ಬದಲಾವಣೆ ಅಲ್ಲ, ಆ ಸೀಟಲ್ಲಿ ಡಿ ಕೆ ಶಿನೇ ಕುಳಿತುಕೊಳ್ಬೇಕು. ನನಗೆ ಡಿ ಕೆ she ಮೇಲಾಗಲಿ ಅಥವಾ siddaramayya ಹಾಗೂ ಬಿ ಜೆ ಪಿ ಮೇಲಾಗಲಿ ಯಾವುದೇ ಅಭಿಮಾನವಿಲ್ಲ ಅಂತ ಹೇಳಿ ಹೇಳಿರುವಂಥದ್ದು. ಇನ್ನು ಯಾರು ಈ ಸಾಧ್ವಿ Bhairavi amma ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸಾಧ್ವಿ Bhairavi amma ಇವರ ಮೂಲ ಉಡುಪಿಯ ಪುತ್ತಿಗೆ, ಹುಟ್ಟಿ ಬೆಳೆದಿದ್ದು ದಾವಣಗೆರೆಯಲ್ಲಿ. ಮೂಲ ಹೆಸರು ವಿದ್ಯಾಭಾರತಿ. ತಂದೆ ಸರ್ಕಾರಿ ನೌಕರಾಗಿರ್ತಾರೆ, ತಾಯಿ ಶಾಲಾ ಶಿಕ್ಷಕರಾಗಿರ್ತಾರೆ. ಅಘೋರಿಗಳ ಜೊತೆಗಿದ್ದು ಅಧ್ಯಯನ ಮಾಡಿದ ಇವರು ಹರಿಹರದ ನಿರಂಜನ ಅಖಾಡದ ಮಹಾಮಂಡಲೇಶ್ವರರಾಗಿದ್ದಾರೆ. ಹರಿದ್ವಾರದಲ್ಲಿ ನಿರಂತರ ಜಪತಪದ ಮೂಲಕ ಸಿದ್ಧಿ ಪ್ರಾಪ್ತಿಯನ್ನು ಮಾಡಿಕೊಂಡಿದ್ದಾರೆ. Pratyangira ಹೋಮ, ಜ್ಯೋತಿಷ್ಯ ಹಾಗೂ ಸಂಖ್ಯಾಶಾಸ್ತ್ರದ ಪ್ರಾವೀಣ್ಯತೆಯನ್ನು ಸಹ ಇವರು ಹೊಂದಿದ್ದಾರೆ. ಉತ್ತರ ಭಾರತದಲ್ಲಿ ಅಪಾರ ಭಕ್ತರನ್ನು ಹೊಂದಿದ್ದಾರಂತೆ. ಇತ್ತೀಚೆಗೆ ರಾಜ್ಯ ರಾಜಕಾರಣಿಗಳ ಭವಿಷ್ಯ ನುಡಿಯುವ ಮೂಲಕ ರಾಜ್ಯದಲ್ಲಿಯೂ ಸುದ್ದಿಯನ್ನು ಪಡೆದುಕೊಂಡಿದ್ದಾರೆ. D K Shivakumar ಕನಸು ಸದ್ಯದಲ್ಲೇ ನನಸಾಗತ್ತೆ ಅನ್ನುವಂತಹ ಎಲ್ಲ ರೀತಿಯ ಸಂಗತಿಗಳು ಈಗ ಮೂಡಿ ಬರ್ತಾ ಇವೆ. D K Shivakumar ಅವರು ಹೇಳಿದ್ರು, ನಾನು ಹಿಂದೂ, ಎಲ್ಲ ಸಂಸ್ಕೃತಿಯನ್ನು ಗೌರವಿಸ್ತೇನೆ. ಈಶಾ ಫೌಂಡೇಶನ್ ಅವರು ಶಿವರಾತ್ರಿ ಕಾರ್ಯಕ್ರಮಕ್ಕೆ ಬರುವಂತೆ ಆಹ್ವಾನ ನೀಡಿದರು, ಅಲ್ಲಿಗೆ ಹೋಗ್ತೇನೆ ಎಂದು D C M D K Shivakumar ಅವರು ಹೇಳಿದರು. hubballi ಯಲ್ಲಿ ಮಾತನಾಡುತ್ತಿರುವ Bhairavi amma D K she ಯಾವಾಗ ಸಿ ಎಂ ಆಗ್ತಾರೆ ಅನ್ನುವ ಭವಿಷ್ಯವನ್ನು ನುಡಿದು ಬಿಟ್ಟಿದ್ದಾರೆ. ನಿಮಗೆ ಗೊತ್ತಿರುವಂತೆ ಈಗ D K Shivakumar ಅವರ ಭವಿಷ್ಯದಿಂದ ಅಥವಾ ಈ ಭವಿಷ್ಯದ ಮಾತಿನಿಂದ ಇವತ್ತು ಕರ್ನಾಟಕದ ಜನತೆ D K Shivakumar ಅತ್ತ ನೋಡುವಂತಹ ಒಂದು ಕೌತುಕಕ್ಕೆ ಮುನ್ನುಡಿಯನ್ನು ಬರೆದು ಬಿಟ್ಟಿದ್ದಾರೆ. ಇನ್ನು ಮುಖ್ಯಮಂತ್ರಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ರಾಜ್ಯ ಕಾಂಗ್ರೆಸ್ನಲ್ಲಿ ಭಾರೀ ಚರ್ಚೆಯನ್ನು ಉಂಟು ಮಾಡಿತ್ತು. ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವೆಲ್ಲ ಬದ್ಧ ಅಂತೇಳಿ ಸಿ ಎಂ siddaramayya ಮತ್ತು ಉಪಮುಖ್ಯಮಂತ್ರಿ D K Shivakumar ಅವರು ಹೇಳಿದ್ದರು. ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದರು.
ಯಾರ್ಯಾರು ಬಹಿರಂಗ ಹೇಳಿಕೆಯನ್ನು ಕೊಡಬೇಡ್ರಿ ಅಂತ ಹೇಳಿ. ಆದರೆ ಎಲ್ಲರೂ ಒಂದು ರೀತಿ ಮೌನವನ್ನು ವಹಿಸಿದ್ರು. ಒಳ ಒಳದೊಳಗೆ ಅಂದರೆ ಒಳಗಿಂದೊಳಗೆ ಎರಡೂ ವಿಚಾರಕ್ಕೆ ಸಂಬಂಧಿಸಿದಂತೆ ಚರ್ಚೆ, ಮೀಟಿಂಗ್ ನಡೀತಾನೆ ಇತ್ತು. ಈಗ ಅಘೋರಿ Bhairavi amma ಮುಂದಿನ ಮುಖ್ಯಮಂತ್ರಿ ಯಾರು ಅಂತಕ್ಕಂತಹ ಒಂದು ಭವಿಷ್ಯವನ್ನು ನುಡಿದು ಬಿಟ್ಟಿದ್ದಾರೆ. ಈಗ ರಾಜಕೀಯವಾಗಿ ಹಾಗೂ ಒಂದಿಷ್ಟು ಧಾರ್ಮಿಕವಾಗಿ, ನಂತರ ಸಾಮಾಜಿಕವಾಗಿಯೂ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈ ರೀತಿಯ ಚರ್ಚೆಗಳು ಈಗ ಆರಂಭವಾಗ್ತಾ ಇವೆ. ಒಂದು ಮಾತನ್ನು ಹೇಳ್ತಾರೆ ಭೈರವಿ ಅಮ್ಮವರು, ನಾನು ಮಾಡಿರುವಂತಹ ಪೂಜೆ ಪುನಸ್ಕಾರ ಅದರಿಂದ ನನಗೆ ಒಂದು ಶಕ್ತಿ ಇದೆ, ಆ ಶಕ್ತಿಯಿಂದ ನಾನು ಹೇಳ್ತೇನೆ, D K Shivakumar ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ, ಆದರೆ ಇದೇ ಅವಧಿಯಲ್ಲಿ ಆಗ್ತಾರೆ ಅನ್ನುವಂತಹ ಮಾತನ್ನು ಒತ್ತಿ ಒತ್ತಿ ಹೇಳಿರುವಂಥದ್ದು. ಸೊ ವೀಕ್ಷಕ ಪ್ರಭುಗಳೇ, ನಿಮಗೆ ಅನಿಸುತ್ತೆ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.